Jai Shriman! Shriman, we welcome you to the Student Council Election twenty-four twenty-five, Shriman. Jai Shriman!
Serves as a huge platform to teach the practical aspects of many concepts related to Of uh, twenty twenty-four. It gives me an immense pleasure to welcome you all for the inauguration function of Student Council Election twenty twenty-four. First and foremost, I'll start with my famous saying, that is, the true leader don't create a followers, he'll create many leaders like a sir. So our true leader, the man of distinct vision, an idol of a knowledge, an inspiration to all of us, hugely elated to welcome our chairman, Shri T. Balakrishna sir. Welcome, sir. Give a huge round of applause.
मस्तक है हम योद्धा के दो हस्तक है, हम भारत माँ के विधाता है, हम भारत के मतदाता है। मतदान मतदान देने जाएंगे भारत के लिए, भारत के लिए। ना भारत।
ಹೇಗೆ ಹೇಳಿ, ಹೇಗೆ ಅನ್ಸ್ತದೆ?
ಇವತ್ತು ಸೆಂಟೆನ್ಸ್ ಹೈಸ್ಕೂಲ್ ರಾಜಾಜಿನಗರದಲ್ಲಿರುವಂಥ ಶಾಲೆಯಲ್ಲಿ ಇವತ್ತು ಸ್ಟೂಡೆಂಟ್ ಕೌನ್ಸಿಲ್ ನಡೀತಾ ಐತೆ. ಇದು ಒಂದು ಮಕ್ಕಳಿಗೆ ಒಂದು ಅವೇರ್ನೆಸ್ ಕೊಡೋಕ್ಕೋಸ್ಕರ ಈ ಪ್ರೋಗ್ರಾಮ್ ಮಾಡ್ಕೊಂಡು, ನಮ್ಮ ಡೆಮೋಕ್ರಸಿಯಲ್ಲಿ ಏನು ಮಾಡಬೇಕು, ಮಕ್ಕಳು ಹೇಗಿರಬೇಕು, ಒಂದು ಏನು ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು, ಹೇಗೆ ಅವೇರ್ನೆಸ್ ಮಕ್ಕಳಿಗೋಸ್ಕರ ಕೊಡಬೇಕು, ಎಲೆಕ್ಷನ್ ಪ್ರೋಸೆಸ್ ಏನು ಮಾಡಬೇಕು, ಇದೆಲ್ಲ ಒಂದು ನಾವೆಲ್ಲ ಮಕ್ಕಳ ಜೊತೆಗೆ ಒಂದು ಅವೇರ್ನೆಸ್ ಸಣ್ಣದಾಗಿಂದ ಕೊಟ್ಟರೆ they will choose a good leaders. ಇವತ್ತಲ್ಲ ನಾಳೆ ನಮ್ಮ ದೇಶಕ್ಕೆ ಅವರು ಸಂಪತ್ತಾಗ್ತಾರೆ ಮಕ್ಕಳು. ನಾವು ಸಣ್ಣ ಮಕ್ಕಳಿಂದನೇ ಅವರಿಗೆ ಒಂದು ದಾರಿ ಹೇಳ್ಕೊಟ್ರೆ ಮುಂದಿನ ಪ್ರ- ಇಂದಿನ ಮಕ್ಕಳು ಮುಂದೆಗೆ ಪ್ರಜೆಗಳಾಗ್ತಾರೆ. ನಮ್ಮ ದೇಶನ ರಕ್ಷಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಮಕ್ಕಳಿಗೆಲ್ಲ ಇವತ್ತು ಭಾಳ ಸಂತೋಷವಾಗಿರುವಂಥದ್ದು. ಮಕ್ಕಳಿಗೆ wish them good luck and also I like to thank every
ಮಾದಕ ವಸ್ತುಗಳ ಬಗ್ಗೆ ಅರಿವು ಮೂಡಿಸಿದ್ರಿ, ಏನ್ ಹೇಳ್ತೀರಾ ಸರ್? ಮಾದಕ ವಸ್ತುಗಳ ಬಗ್ಗೆ ಅರಿವು ಮೂಡಿಸಿದ್ರಿ.
ಮಾದಕ ವಸ್ತುಗಳ ಬಗ್ಗೆ ಇವತ್ತು ಕಾರ್ಯಾಗಾರ ಇಲ್ಲಿ ಸ್ಥಳೀಯ ಇನ್ಸ್ಪೆಕ್ಟರ್ ಕೂಡ ಬಂದಿದ್ರು.
ಇದು ಡ್ರಗ್ಸ್, ಹೌದು, ಮಾದೇವ ಅಂತ ಇವತ್ತು ಸಿ ಸಿ ಐ ಡಿ ಆಫೀಸಿಂದ ಬಂದಿದ್ದಾರೆ. ಅವರು ಇವತ್ತು drugs awareness, world drugs awareness ಬಗ್ಗೆ ಬಂದಿದ್ದಾರೆ. It's a really good sign. ಇವತ್ತು ಬಂದಿದ್ದಾರೆ ಅವೇರ್ನೆಸ್ಸು. ಇವತ್ತು ಮಕ್ಕಳಿಗೆ ಇವತ್ತೆಲ್ಲ ಕಡೆ ಡ್ರಗ್ಸು ಭಾಳಷ್ಟು ಪ್ರಾಬ್ಲಮ್ ಆಗ್ತಾ ಐತೆ. ನಾವು ತಂದೆ ತಾಯಿಗಳಾದಾಗಲಿ, ಒಂದು ಶಿಕ್ಷಣದಲ್ಲಿ ಟೀಚರ್ಸ್ ಆಗಲಿ, ನಾವೆಲ್ಲ ಒಂದು ರೆಸ್ಪಾನ್ಸಿಬಿಲಿಟೀಸ್ ತಗೊಂಡು ಈ ಡ್ರಗ್ಸ್ ಅವೇರ್ನೆಸ್ ಸ್ಟಾಪ್ ಮಾಡಿಸ್ಬೇಕು. ಅವೇರ್ನೆಸ್ ಕೊಟ್ಟ ಅಂದರೆ ಯಾರೂ ಅದರ ಡ್ರಗ್ಸ್ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅದರ್ವೈಸ್ ಇವತ್ತು ಸೊಸೈಟಿಯಲ್ಲಿ ಎಲ್ಲೆಲ್ಲಿ ಇನ್ಸ್ಟಿಟ್ಯೂಷನ್ಸ್ ಮಕ್ಕಳ ಹತ್ರ ಬಂದು ಅವ್ರಿಗೆ ಚಾಕ್ಲೇಟ್ಗಳು ಕೊಡೋದು, ಬಿಸ್ಕೆಟ್ಗಳು ಕೊಡೋದು, ಕೇಕ್ಗಳು ಕೊಡೋದು, ಅವ್ರಿಗೆ ಪಾರ್ಟಿಗಳು ಕರ್ಕೊಂಡು ಹೋಗೋದು, ಅಲ್ಲಿ ಮಾಡೋದು, ಯ- ಅವ್ರಿಗೆ ಎಲ್ಲ ಬೇಕಾಗಿರುವಂಥ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಇವತ್ತು ಬಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋದ್ರಿಂದ ಇದು ಮಕ್ಕಳಿಗೆ ಅವೇರ್ನೆಸ್ ಆಗ್ತದೆ. It's a very good sign for improvement for the children and also they will maintain discipline ಅಂತ ಇವತ್ತು ಈ ಕಾರ್ಯಕ್ರಮವನ್ನು.
ಸರ್, ತಾವೇನು ಕರೆ ಕೊಡ್ತೀರಾ? ಮಾದಕ ವಸ್ತುಗಳು ಸ್ಪೆಷಲಿ ಕಾಲೇಜು, ಸ್ಕೂಲ್ ಲೆವೆಲಲ್ಲಿ ಜಾಸ್ತಿ ಆಗ್ತಾ ಇದೆ.
ಅದಕ್ಕೆ ಎವ್ರಿ ಇನ್ಸ್ಟಿಟ್ಯೂಷನ್ should always ಅವ್ರನ್ನ ಒಂದು ಕಣ್ಣಿಟ್ಟಿರ್ಬೇಕು. ಯಾರ್ಯಾರು ಬರ್ತಾ ಇದ್ದಾರೆ, ರೋಡಲ್ಲಿ ಯಾರಿದ್ದಾರೆ, ಈ ಮಕ್ಕಳು ಯಾರು ರೋಡಲ್ಲಿ ನಿಂತಿದ್ದಿರ್ತಾರೆ. ಆ, ಯಾಕಂದರೆ ರೋಡಲ್ಲಿ ಜನರಲಿ ಸ್ಕೂಲ್ ಆದಮೇಲೆ ನಿಂತಿರ್ತಾರೆ, ಬಸ್ಗೋ ಆಟೋಗೋ ತಂದೆ ತಾಯಿಗಳಿಗೋ ಅವ್ರಿಗೂ ಒಂದು ಒಂದು ನಿಂತಿರೋದ್ರಿಂದ ಅವಾಗ ಬೇರೆ ಅನ್ ಅನ್ವಾಂಟೆಡ್ ಎಲಿಮೆಂಟ್ಸ್ ಎಲ್ಲ ಬಂದು ಅಟ್ರಾಕ್ಟ್ ಮಾಡ್ತಾರೆ. ಬಂದು ಆ, ಅದೇನೋ ಒಂದು ಫ್ರೆಂಡ್ಸ್ ಆಗಿ ಮಾಡಿಬಿಟ್ಟು ಅವ್ರಿಗೆ ಏನೋ ಒಂದು ಎಂಟರ್ಟೈನ್ ಮಾಡೋ ಥರ ಏನೋ ಒಂದು ಸುಮ್ಮನೆ ನಿಂತ್ಕೊಂಡು ಡೈಲಿ ಒಂದು ಫ್ರೆಂಡ್ಶಿಪ್ ಕ್ರಿಯೇಟ್ ಮಾಡಿ ಮಕ್ಕಳಿಗೆಲ್ಲ ಒಂದು ರಾಂಗ್ ಡೈರೆಕ್ಷನಲ್ಲಿ ತೊಗೊಂಡೋಗೋದಕ್ಕೆ. So the management also should look after all these things and same time parents ಅಷ್ಟೇ ವಾಚ್ ಮಾಡ್ತಾ ಇರಬೇಕು. ಒಂದು ರೆಸ್ಪಾನ್ಸಿಬಿಲಿಟೀಸ್ ಆಗಿ ಪೇರೆಂಟ್ಸು ಮಕ್ಕಳು ಎಷ್ಟೊತ್ತು ಬರ್ತಾರೆ, ಸ್ಕೂಲಿಂದ ಎಷ್ಟೊತ್ತಿಗೆ ಹೋಗ್ತಾ ಇದ್ದಾರೆ, ಅವಾಗವಾಗ ಸ್ಕೂಲ್ನ ಮ್ಯಾನೇಜ್ಮೆಂಟ್ನ ಕಾಂಟ್ಯಾಕ್ಟ್ ಮಾಡ್ತಾ ಇರಬೇಕು, ಪ್ರಿನ್ಸಿಪಲ್ನ ಕಾಂಟ್ಯಾಕ್ಟ್ ಮಾಡ್ತಾ ಇರಬೇಕು. ಮಗು ಏನು ರೆಗ್ಯುಲರ್ ಆಗಿ ಸ್ಕೂಲ್ ಬರ್ತಾ ಇದೆಯಾ, ಬಿಹೇವಿಯರ್ ಚೆನ್ನಾಗೈತಾ, ಇದೆಲ್ಲ ಒಂದು ವಾಚ್ ಮಾಡ್ತಾ ಇದ್ರೆ ಸೊಸೈಟಿಗೆ ನಾಳೆ ಒಳ್ಳೇದಾಗ್ತದೆ ಅಂತ ನಾನು ನಂಬ್ಕೊಂಡಿದ್ದೆ.
ಸರ್, ಇಷ್ಟೆಲ್ಲ ನಡೆದ್ರು ಸ್ಕೂಲ್ ಮಕ್ಕಳಲ್ಲಿ ಇನ್ನೂ ಆ, ಸರಿಯಾದ ರೀತಿ ಪಾಠ ಆಗ್ತಿದೆ ಇಲ್ಲ ಗೊತ್ತಿಲ್ಲ, ಫಲಿತಾಂಶ ಮಾತ್ರ ಕಡಿಮೆನೇ ಬರ್ತಾ ಇದೆ. ಅದಕ್ಕೆ ತಮ್ಮ ಒಂದು ಹಿತನುಡಿ.
ಇಲ್ಲ, ನನ್ನ ಲೆಕ್ಕದಲ್ಲಿ it is not the marks or something. ಒಳ್ಳೆ ಮಾರ್ಕ್ಸೇ ಬರ್ತಾ ಐತೆ. ನಮ್ಮಲ್ಲಿ ಎಲ್ಲ ಸೆವೆಂಟಿ ಟು ಏಯ್ಟಿ ಪರ್ಸೆಂಟು ಎಲ್ಲ ಡಿಸ್ಟಿಂಕ್ಷನ್ಸ್ ಬರೋದು. ಇದು ಟೀಚರ್ಸ್ ಮೇಲೆ ಹೋಗ್ತದೆ. ಟೀಚರ್ಸ್ ಹೇಗೆ ಪಾಠ ಮಾಡ್ತಾರೋ, ನಾವು ಮ್ಯಾನೇಜ್ಮೆಂಟ್ ಪಾಠ ಹೇಗೆ ಅವ್ರ ಹತ್ರ ತೊಗೊತೀವೋ, ಇದು results it's all born quality of the students. Teachers ಒಳ್ಳೆ ಟೀಚರ್ಸ್ ಫೌಂಡೇಶನ್ ಕೊಟ್ಟರೆ ಮಾರ್ಕ್ಸ್ ಎಲ್ಲ ಒಳ್ಳೆ ಮಾರ್ಕ್ಸ್ ಬರ್ತದೆ. Marks itself is not a life. ಒಂದು ಎಕ್ಸ್ಪೋಜರ್ ಬೇಕು. ಅವ್ರನ್ನ ಒಂದು ಲಿ- ಒಳ್ಳೆ ಲೀಡರ್ ಆಗಿ ಮಾಡ್ದೆ ಅಂದರೆ ಅವ್ರು ಯಾವ ಫೀಲ್ಡ್ಗೆ ಹೋದ್ರೂ ಅವ್ರು ಮುಂದೆ ಬರ್ತಾರೆ.